ಕೈಲಾಸ ಶಿಖರೇ ರಮ್ಯೆ ಶಂಕರಸ್ಯ ಶಿವಾಲಯೇ ದೇವತಾಸ್ತತ್ರ ಮೋದಂತಿ ತನ್ಮೇ ಮನಃ ಶಿವ ಸಂಕಲ್ಪಮಸ್ತು. ಬಂಧುಗಳೇ, ಇದು ಯಮದ್ವಾರ ಅಂತ ಕರಿತೀವಿ. ಬಹಳ ವಿಶೇಷ. ಇಲ್ಲಿ ಒಂದು ಗೋಪುರವನ್ನು ಮಾಡಿದ್ದಾರೆ. ಅಷ್ಟಪಾದ ಅನ್ನತಕ್ಕಂಥ ಇಲ್ಲಿದ್ದ ನಂದಿ ಅಲ್ಲಿ ಕೂತ್ಕೊಂಡಿದ್ದಾನೆ. ಮುಂದ್ಗಡೆ ತೋರಿಸ್ತೀನಿ ನಿಮ್ಗೆ ಆಮೇಲೆ. ಹಿಮಾಲಯದ ಪರ್ವತಗಳ ಸಾಲುಗಳ ದೃಶ್ಯವನ್ನು ನೋಡ್ತಾ ಇದ್ದಾರೆ. ಕೆಳಬೆಳಗ್ಗೆ ಮಾನಸ ಸರೋವರ ಇದೆ. ಈ ದೃಶ್ಯದಲ್ಲಿ ಈ ಶಿವಪ್ಪ ಈ ಬೆಟ್ಟಗಳ ಮಧ್ಯಗಳಲ್ಲಿ ಬಂದು ಕುಳಿತಿದ್ದಾನೆ. ಇದು ಸುಮಾರು ಹದಿನೆಂಟು ಸಾವಿರ ಅಡಿಯಲ್ಲಿ ನಾವಿದ್ದೀವಿ. ಮೇಲಕ್ಕೆ ನಾವು ಈಗ ದರ್ಶನವನ್ನು ಮಾಡಿಸ್ತಾ ಇದ್ದೀವಿ ನೋಡಿ. ಶಿವಪ್ಪನ ದರ್ಶನ, ಕೈಲಾಸನಾಥ ನಮಗೆ ದರ್ಶನವನ್ನು ಕೊಟ್ಟಿದ್ದಾನೆ. ಇದೇ ಕೈಲಾಸ ಪರ್ವತದ ದೃಶ್ಯ. ಅನೇಕ ಘಟನೆಗಳು ಪುರಾಣಗಳ ಇತಿಹಾಸಗಳಲ್ಲಿ ನಡೆದಿದೆ. ಇಲ್ಲಿ ಧರ್ಮರಾಯ ಸ್ವರ್ಗಕ್ಕೆ ಹತ್ತು ಹೋಗಲು ಅನೇಕ ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಾರೆ. ಆಗ ಎಲ್ಲರೂ ಸಹಿತ ಉತ್ತರಿಸಲಾಗದೆ ಧರ್ಮರಾಯ ಮತ್ತು ಅವನ ಜೊತೆ ಒಂದು ಶ್ವಾನ ಸುರಮೆ ಅನ್ನತಕ್ಕಂಥದ್ದು ದೇವಲೋಕದ ನಾಯಿ ಅಲ್ಲಿ ಹೊರಡುತ್ತಾರೆ. ನಂತರ ಈ ದೃಶ್ಯದಲ್ಲಿ ಮೇಲ್ಗಡೆ ಪಾರ್ವತಿ ತನ್ನ ಮಣ್ಣ ಮಣ್ಣಿನಿಂದ ಸೃಷ್ಟಿ ಮಾಡಿದಂಥ ಗಣಪನ ಜಾಗ ಇದೆ. ರಾಕ್ಷರೇಂದ್ರ ರಾವಣ ಅನೇಕ ವರ್ಷಗಳ ಕಾಲ ಮಾನಸ ಸರೋವರದ ಪಕ್ಕದಲ್ಲಿ ತಪಸ್ಸುಗಳನ್ನು ಮಾಡಿ ಪರಮೇಶ್ವರನ ಆತ್ಮಲಿಂಗವನ್ನು ಅಲ್ಲಿ ತೆಗೆದುಕೊಳ್ತಾನೆ. ಅಳ್ಳಾಡಿಸಿದಂಥ ಜಾಗವು ಈಗಲೂ ಕಾಣುತ್ತದೆ. ಹೀಗೆ ಅನೇಕ ಪ ಅರ್ಜುನ ಪಾಶುಪತಾಸ್ತ್ರವನ್ನು ಪಡೆದಂಥ ಜಾಗ ಇವೆಲ್ಲವೂ ನೋಡಬೇಕಲ್ವೇ ಜೀವನದಲ್ಲಿ, ಜೀವನದ ವಯೋಮಾನದಲ್ಲಿ ನೀವೆಲ್ಲರೂ ಬಂದು ಸಲ ನಿಮಗಾಗಲ್ಲ ಅಂತ ಈ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ನೀವೆಲ್ಲರೂ ಕೊನೆಯ ಸಲ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಕೈಲಾಸ ಶಿಖರೇ ರಮ್ಯೆ ಶಂಕರಸ್ಯ ಶಿವಾಲಯೇ ದೇವತಾಸ್ತತ್ರ ಮೋದಂತಿ ತನ್ಮೇ ಮನಃಶಿವ ಸಂಕಲ್ಪಮಸ್ತು. ಎಲ್ರಿಗೂ ನಮಸ್ಕಾರ. ಕೈಲಾಸ ಪರ್ವತದಲ್ಲೇ ನಿಂತ್ಕೊಂಡು ನಾನು ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ನಮಸ್ಕಾರ.